Dharwad ಜಿಲ್ಲಾ ಮಟ್ಟದ ದೇವಸ್ಥಾನಗಳ ಅಧಿವೇಶನ ಜನವರಿ ಇಪ್ಪತ್ತೆಂಟರಂದು ಇಲ್ಲಿಯ ವಿದ್ಯಾನಗರದ ಉತ್ತರಾದಿ ಮಠದಲ್ಲಿ ನಡೆಯಲಿದೆ ಎಂದು ಕರ್ನಾಟಕ ದೇವಸ್ಥಾನ ಮಠ ಮತ್ತು ಧಾರ್ಮಿಕ ಸಂಸ್ಥೆಗಳ ಮಹಾಸಂಘದ ಸಮನ್ವಯಕಾರ ಗುರುಪ್ರಸಾದ್ ಗೌಡ ಹೇಳಿದರು. ನಗರದಲ್ಲಿ ಬುಧವಾರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಅಂದು ಬೆಳಗ್ಗೆ ಹತ್ತು ಗಂಟೆಗೆ ಅಧಿವೇಶನ ಆರಂಭವಾಗಲಿದೆ. ಸಂಜೆ ಆರು ಗಂಟೆಯವರೆಗೆ ವಿವಿಧ ಸಭೆ ಗೋಷ್ಠಿಗಳು ಜರುಗಲಿವೆ ಎಂದರು. ಧಾರವಾಡ ಜಿಲ್ಲೆಯ ಎಲ್ಲ ದೇವಸ್ಥಾನಗಳ ವಿಶ್ವಸ್ತ ಮಂಡಳಿ ಪದಾಧಿಕಾರಿಗಳು, ಮಠಾಧೀಶರು ಹಾಗೂ ಧಾರ್ಮಿಕ ಮುಖಂಡರು, ಪುರೋಹಿತರು ಪಾಲ್ಗೊಳ್ಳಲಿದ್ದಾರೆ. ಸಂಕ್ರಾಂತಿ ನಂತರ ಪೂರ್ವಭಾವಿ ಸಭೆ ನಡೆಸಿ ಕಾರ್ಯಕ್ರಮದ ರೂಪುರೇಷೆ ಸಿದ್ಧಪಡಿಸಲಾಗುವುದು ಎಂದರು.
ಕರ್ನಾಟಕ ದೇವಸ್ಥಾನ ಮಠ ಮತ್ತು ಧಾರ್ಮಿಕ ಸಂಸ್ಥೆಗಳ ಮಹಾಸಂಘದ ವತಿಯಿಂದ ನಾವು ಕಳೆದ ಡಿಸೆಂಬರ್ ಹದಿನಾರು ಮತ್ತು ಹದಿನೇಳಕ್ಕೆ ಬೆಂಗಳೂರಿನಲ್ಲಿ ರಾಜ್ಯ ಮಟ್ಟದ ದೇವಸ್ಥಾನಗಳ ಅಧಿವೇಶನವನ್ನು ನಾವು ಆಯೋಜನೆ ಮಾಡಿದ್ವಿ. ಈ ಅಧಿವೇಶನದ ಮುಖ್ಯ ಕೇಂದ್ರ ಬಿಂದು, ಉದ್ದೇಶ ಏನು ಅಂತ ಹೇಳಿದ್ರೆ, ಧ್ಯೇಯ ಏನು ಅಂತ ಹೇಳಿದ್ರೆ, ಸರಕಾರೀಕರಣಗೊಂಡಂತಹ ದೇವಸ್ಥಾನಗಳನ್ನ ಮರಳಿ ಭಕ್ತರಿಗೆ ಒಪ್ಪಿಸಬೇಕು ಅನ್ನುವಂಥ ಒಂದು ಸಂದೇಶ. ಈಗಾಗಲೇ ಕರ್ನಾಟಕ ರಾಜ್ಯದಲ್ಲಿ ಮೂವತ್ನಾಲ್ಕೂವರೆ ಸಾವಿರ ದೇವಸ್ಥಾನಗಳು ಸರ್ಕಾರದ ಕೆಳಗಿದೆ. ಇವತ್ತು ಸರ್ಕಾರದ ಕೆಳಗೆ ಯಾವ ದೇವಸ್ಥಾನಗಳು ಇದಾವೆ, ಆ ದೇವಸ್ಥಾನಗಳ ಸ್ಥಿತಿಗತಿಗಳನ್ನ ಅಭ್ಯಾಸ ಮಾಡಿದ್ರೆ ತುಂಬಾ ಚಿಂತಾಜನಕ. ಭಕ್ತರು, ಹಿಂದೂ ಭಕ್ತರು ದೇವಸ್ಥಾನಗಳಲ್ಲಿ ಹಾಕಿದಂತಹ ಹಣ ಇವು ಸರ್ಕಾರ ಇವತ್ತು ತಗೋ ತೆಗೆದುಕೊಳ್ತಾ ಇದೆ. ಅದನ್ನು ತೆಗೆದುಕೊಂಡು ಇವತ್ತು ಇಲ್ಲ ಸಲ್ಲದ ಕಾರಣಗಳಿಗೋಸ್ಕರ, ಅನ್ಯ ಪಂಥರಿಗೋಸ್ಕರ ಇವತ್ತು ಉಪಯೋಗ ಮಾಡ್ತಾ ಇದೆ.
ಸುದ್ದಿಗೋಷ್ಠಿಯಲ್ಲಿ ಪ್ರಮುಖರಾದ ವಿನಾಯಕ್ ಆಕಳವಾಡಿ, ಪ್ರಕಾಶ್ ಬೆಂಡಿಗೇರಿ, ವಿದುಲಾ ಹಳದಿಪುರ, ಭಾಸ್ಕರ್ ಜಿತೂರಿ ಇತರರು ಸುದ್ದಿಗೋಷ್ಠಿಯಲ್ಲಿ ಪಾಲ್ಗೊಂಡಿದ್ದರು. Nine live news Hubballi.